Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ, ಬಾಬಾರ ಭಕ್ತರು ಅಪಾರವಾಗಿ ಇರೋದ್ರಿಂದ ಆ ತಂದೆಯ ಪವಾಡಗಳನ್ನು, ಆ ತಂದೆಯ ಕಥೆಗಳನ್ನು ಕೇಳುತ್ತಾ ಎಷ್ಟೋ ಜನ ಕಷ್ಟಗಳನ್ನು ದೂರ ಮಾಡ್ಕೊಂಡಿದ್ದಾರೆ. ಈ ದಿನ ಒಂದು ಆ ಬಾಬಾರವರು ಇದ್ದ ಕಾಲದಲ್ಲೇ ನಡೆದಂಥ ಒಂದು ಘಟನೆ ಪವಾಡ ಅಂತ ಹೇಳ್ಬಹುದು. ಆ ಪವಾಡದ ಜೊತೆ ಒಂದು ಶಕ್ತಿದಾಯಕವಾದ ಬಾಬಾರವರೇ ತಿಳಿಸಿಕೊಟ್ಟ ಒಂದು ಮಂತ್ರನ ಈ ದಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ ಕತೆ ಯಾವ ರೀತಿ ಇದೆ ಹಾಗೂ ಬಾಬಾರವರ ಒಂದು ಮುಖಾಂತರನೇ, ಬಾಬಾರವರ ಮಾತುಗಳಲ್ಲೇ ನಾನು ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆಗಿನ ಕಾಲದಲ್ಲಿ ಅಂದರೆ ಬಾಬಾರವರು ಇದ್ದ ಕಾಲದಲ್ಲಿ ಒಬ್ಬ ತಾಯಿ ಹಾಗೂ ಮಗ ಇದ್ರಂತೆ. ಮಗ ಬಂದು ಇವರಿಬ್ಬರೂ ಅಷ್ಟು ಸ್ಥಿತಿವಂತರಾಗಿರಲಿಲ್ಲ, ಮಧ್ಯಮ ಕುಟುಂಬದಲ್ಲಿ ಇದ್ದರು. ತುಂಬ ಕಷ್ಟದ ಪರಿಸ್ಥಿತಿ. ಆ ತಾಯಿ ಆಗಿದ್ದರೂ ಕೂಡ, ಅಂಥ ಪರಿಸ್ಥಿತಿ ಇದ್ದರೂ ಕೂಡ ದುಡ್ಡಿಗೆ ಆಸೆ ಪಡ್ತಾ ಇರಲಿಲ್ವಂತೆ. ಮಗನ್ನ ಅಷ್ಟೋ ಇಷ್ಟೋ ಕಷ್ಟಪಟ್ಟು ಓದಿಸ್ತಾ ಇದ್ಲು. ಓದಿಕೊಂಡು ಆ ಮಗ ಒಂದು ಸ್ವಲ್ಪ ಕೆಲಸ ಅಲ್ಲಿ ಇಲ್ಲಿ ಸಿಕ್ಕಿದಾಗ ಮಾಡ್ತಾ ಇದ್ನಂತೆ. ಅಂದರೆ ಓದ್ಕೊಂಡು ಮಾಡ್ತಾ ಇದ್ನು. ಈಗ ನಾವು ಪಾರ್ಟ್ ಟೈಮ್ ಜಾಬ್ ಅಂತ ಏನು ಹೇಳ್ತೀವಿ ಆ ಥರ. ಆಗ ಆ ತಾಯಿ ಅಕ್ಕಪಕ್ಕದಲ್ಲೇ ಮನೆಗಳ ಹತ್ತಿರ ಮನೆ ಗುಡಿಸೋದು, ಒರೆಸೋದು, ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಏನು ಕೆಲಸ ಇರುತ್ತೋ ಆ ಕೆಲಸನ ಹೇಳಿ ನನಗೆ ಒಂದೊತ್ತು ಊಟ ಕೊಡಿ, ದುಡ್ಡು ಬೇಡ ಅಂತ ಹೇಳ್ತಾ ಇದ್ಲಂತೆ. ತುಂಬ ಪ್ರಾಮಾಣಿಕವಾಗಿ ಆ ತಾಯಿ ಯಾವಾಗಲೂ ಕೆಲಸ ಮಾಡ್ತಾ ಇದ್ಲಂತೆ ಸ್ನೇಹಿತರೆ. ಒಂದು ಹೊತ್ತು ಊಟ ಕೊಟ್ಟರೆ ಮಗನಿಗೆ ತಗೊಂಡು ಬಂದು ಆ ತಾಯಿ ಇಬ್ಬರು ಕೂತ್ಕೊಂಡು ತಿಂತಾಯಿದ್ರು. ಮಗನಿಗೂ ಕೊಟ್ಟು ಆ ತಾಯಿನೂ ತಿಂದು ಈ ರೀತಿ ದಿನಗಳು ಕಳೀತಾ ಇದ್ಲಂತೆ. ಮಗನಿಗೆ ನಮ್ಮ ತಾಯಿ ಇಷ್ಟು ಕಷ್ಟಪಡ್ತಾ ಇದ್ದಾಳೆ ಅಂತಂದ್ಬಿಟ್ಟು ಒಂಥರ ಸಂಕಟ ಆಗ್ತಾ ಇತ್ತಂತೆ. ಪ್ರತಿನಿತ್ಯ ಇದೇ ಥರ ನಡ್ಕೊಳ್ತಾ ಬರಬೇಕಾದ್ರೆ ಒಂದು ದಿನ ಸ್ನೇಹಿತರೆ, ಈಗ ನಾವು ನಮ್ಮ ಮನೆಗಳಲ್ಲಿ ದೇವರ ಮನೆಗಳಲ್ಲಿ ಫೋಟೋ ವಿಗ್ರಹಗಳು ಏನಾದರೂ ಜಾಸ್ತಿ ಆಗಿಬಿಟ್ಟಿದ್ರೆ ಹುತ್ತದ ಹತ್ತಿರ, ಮರಗಳ ಹತ್ತಿರ ಈ ರೀತಿ ಎಲ್ಲಂದರೆ ಅಲ್ಲಿ ತಗೊಂಡೋಗಿಬಿಟ್ಟಿರ್ತೀವಲ್ವ, ಆ ಥರ ಒಂದು ಬಾಬಾರವರ ವಿಗ್ರಹವನ್ನು ಅಲ್ಲೆಲ್ಲೋ ಬಿಟ್ಟಿದ್ರಂತೆ ಮರಗಳ ಹತ್ತಿರ, ಆ ತಾಯಿ ಹೋಗಿ ಬರುವ ಜಾಗದಲ್ಲೇ. ನೋಡಿದ್ಲಂತೆ. ನೋಡಿಬಿಟ್ಟು ಅಯ್ಯೋ ಬಾಬಾ ಒಬ್ಬರೇ ಒಬ್ಬಂಟಿಯಾಗಿ ಇಲ್ಲಿದ್ದಾರೆ ಅಂತಂದ್ಬಿಟ್ಟು ಒಂದು ಮಗು ಥರ ಸ್ನೇಹಿತರೆ, ಅನಾಥವಾಗಿ ಮಗು ಬಿದ್ದಿದೆ ಅನ್ನೋ ಥರ ಆ ಯಮ್ಮ ಮನಸ್ಸಲ್ಲಿ ಫೀಲ್ ಮಾಡ್ಕೊಳ್ತಾ ಅದನ್ನು ತಗೊಂಡು ಬಂದು ಮನೆಯಲ್ಲಿ ಸಾಧಾರಣವಾಗಿ ನಾವು ಈ ಏನು ಯೋಚನೆ ಮಾಡ್ದೇನೆ ಆ ತಾಯಿ ಇಟ್ಲಂತೆ. ಇಟ್ಬಿಟ್ಟು ಮಗು ಥರ ಅವರ ಮಗನ ಥರನೇ ಬಾಬಾರವರನ್ನು ಆ ವಿಗ್ರಹವನ್ನು ಆ ತಾಯಿ ನೋಡ್ತಾ ಇದ್ಲಂತೆ. ಯಾರೋ ಅವರು ಇವರು ಏನಾದರೂ ಒಂದು ಸ್ವಲ್ಪ ಬಿಸ್ಕೆಟು, ಹಾಲು ಆ ಥರ ಏನಾದರೂ ಕೊಟ್ಟಾಗ ಅದನ್ನು ತಗೊಂಡೋಗಿ ನೋಡಿ, ಕೊಟ್ಟಿದ್ದನ್ನು ಅಂದರೆ ಭಕ್ತಿ ಮಾತ್ರ ಮುಖ್ಯ ಅನ್ನೋದಿಲ್ಲಿ ಗೊತ್ತಾಗುತ್ತೆ. ತಗೊಂಡೋಗಿ ಆ ತಾಯಿ ಇಡ್ತಾ ಇದ್ಲಂತೆ. ಈ ರೀತಿ ಪ್ರತಿನಿತ್ಯ ಮಾಡ್ತಾ ಇದ್ಲಂತೆ.
ಒಮ್ಮೆ ಕೆಲಸ ಎಲ್ಲ ಮಾಡಾದಮೇಲೆ ಅವರ ಮನೆಯಲ್ಲಿ ಬಂದು ಮನೆ ಗುಡಿಸುವಾಗ ಆ ಒಂದು ಮೂಲೆಯಲ್ಲಿ ಒಂದು ಚೀಟಿ ಬಿತ್ತಿತ್ತಂತೆ. ಆ ಚೀಟಿಯನ್ನು ತೆಗೆದುಬಿಟ್ಟು ತಾಯಿ, ಮಗ ಇದೇನು ಕೇ ಹೇಳಿ ನೋಡು ಮಗ, ಇದರಲ್ಲಿ ಬಿದ್ದಿದೆ, ಇಲ್ಲಿ ಮೂಲೆಯಲ್ಲಿ ಬಿದ್ದಿತ್ತು ಅಂತಂದ್ಬಿಟ್ಟು ಆ ತಾಯಿ ಹೇಳಿದ್ಲಂತೆ. ಆಗ ಮಗ ಏನಿರಬಹುದು ನೋಡೋಣ ಅಂತಂದ್ಬಿಟ್ಟು ಆ ಚೀಟಿಯನ್ನು ತೆಗೆದ್ನಂತೆ. ನೋಡಿದ್ರೆ ಆ ಚೀಟಿಯಲ್ಲಿ ತಾಯಿಗೆ ತುಂಬ ಆಶ್ಚರ್ಯವಾಗಿ ಬಾಬಾರವರ ಒಂದು ವಿಶೇಷವಾದ ಬಾಬಾರೇ ಬರೆದ ಒಂದು ಮಂತ್ರ ಇತ್ತಂತೆ. ಆ ಮಂತ್ರ ಪ್ರತಿನಿತ್ಯ ಆ ತಾಯಿ ಯಾವಾಗಲೂ ಅಂದರೆ ಇದನ್ನು ಹೇಳಬೇಕು, ಆಡಂಬರದಿಂದ ಪೂಜೆ ಮಾಡಬೇಕು, ಆ ಥರ ಏನೂ ಅನಿಸೇ ಇಲ್ವಂತೆ ಸ್ನೇಹಿತರೆ. ಸಾಧಾರಣವಾಗಿ ತನ್ನ ಮಗನ್ನ ಯಾವ ಥರ ನೋಡ್ತಾ ಇದ್ಲೋ ಆ ಥರ ಒಂದು ಗ್ಲಾಸ್ ಹಾಲು ಇಡ್ತಾ ಇದ್ಲು, ಹಾಗೆ ಬಿಸ್ಕೆಟ್ಟು ಯಾರಾದರೂ ಕೊಟ್ಟಾಗ ಅಥವಾ ಆಯಮ್ಮನ ಕೈಯಲ್ಲಿ ದುಡ್ಡಿದ್ದಾಗ ತಗೊಂಡು ಬಂದು ಇಡ್ತಾಯಿದ್ಲು. ಇನ್ನೇನು ಪೂಜೆ ಮಾಡಬೇಕು ಈ ರೀತಿ ಆ ರೀತಿ ಅಂತ ಏನೂ ಇರಲಿಲ್ಲ. ಊದ್ಬತ್ತಿಗಳು ಒಂದು ಎರಡೆರಡು ಹಚ್ಚುತ್ತಾ ಇದ್ಲಂತೆ. ಈ ಥರ ತುಂಬ ಸರಳವಾಗಿ ಇನ್ನೇನು ನನಗೆ ಇದು ಬೇಕು, ಮನೆ, ದುಡ್ಡು, ಕಾರು, ಒಡವೆ ಬೇಕು ಅಂತ ಯಾವತ್ತೂ ಕೇಳ್ದವಳ ಅಲ್ವಂತೆ. ಆ ಥರ ಕೆಲಸ ಮಾಡುವಾಗೆ ಅಯ್ಯಮ್ಮನ ದುಡ್ಡಿಗೆ ಎದುರು ನೋಡಿರಲಿಲ್ಲ. ಅನ್ನ ಕೊಟ್ಟರೆ ಸಾಕು, ಅಂದರೆ ಒಂದು ಹೊತ್ತು ಊಟ ಕೊಟ್ಟರೆ ಸಾಕು ಅಂತಂದ್ಬಿಟ್ಟು ಆ ತಾಯಿ ಅಷ್ಟೊಂದು ಕೆಲಸ ಮಾಡ್ತಾ ಬರಬೇಕಾದ್ರೆ ಮಗ ಯಾವಾಗಲೂ ಹೇಳ್ತಾ ಇದ್ನಂತೆ, ಅಮ್ಮ ನೀನು ಯಾಕಮ್ಮ ಇಷ್ಟೆಲ್ಲ ಕಷ್ಟಪಡಬೇಕು ಅಂತಂದ್ಬಿಟ್ಟು ದುಡ್ದೇ ತಿನ್ನಬೇಕು ಅಂತ. ಪ್ರಕೃತಿಯ ನಿಯಮ ಮಗು ಇದು, ಎರಡೂ ಕೈಗಳು ನಮಗೆ ಕೊಟ್ಟಿರೋದು, ನಾವೇ ದುಡಿದು ನಾವೇ ತಿನ್ನಬೇಕು ಅನ್ನುವ ಒಂದು ಪ್ರಕೃತಿ ನಿಯಮ ಇರೋದು. ಪ್ರತಿಯೊಬ್ಬರೂ ಅವರ ಹೊಟ್ಟೆಗೆ ಅವರೇ ದುಡಿದು ತಿನ್ನಬೇಕು ಅನ್ನೋದಕ್ಕೆ ಮಗು ನಾನು ಕಷ್ಟಪಡ್ತಾಯಿದ್ದೀನಿ ಇರಲಿ ಅಂತಂದ್ಬಿಟ್ಟು ಮಗುಗೆ ಸಮಾಧಾನ ಹೇಳಿ, ಅಂದರೆ ಅವ್ರ ಮಗನಿಗೆ ಯಾವಾಗಲೂ ಈ ರೀತಿ ಹೇಳಿ ಹೋಗ್ತಾ ಇದ್ಲಂತೆ ಕೆಲಸ ಮಾಡ್ಕೊಳ್ತಾ ಬರ್ತಾಯಿದ್ರೆ. ಆ ಚೀಟಿಯಲ್ಲಿ ಇದ್ದಿದ್ದ ಮಂತ್ರ ಈ ರೀತಿ ಇದೆ ಸ್ನೇಹಿತರೆ. ಓಂ ಶೇಷಸಾಯಿಯೇ ನಮಃ ಅಂತ ಇದೆ ಅಮ್ಮ ಅಂತಂದ್ಬಿಟ್ಟು ಮಗ ತಿಳಿಸ್ದಂತೆ. ಅಂದರೆ ಮಗ ಓದ್ತಾ ಇದ್ದಾನೆ, ತಾಯಿಗೆ ಅಕ್ಷರಗಳು ಓದುವ ಒಂದು ಇದು ಇರಲಿಲ್ಲ, ಓದಿರಲಿಲ್ಲ. ಸರಿ, ಆ ಮಂತ್ರನ ತಿಳ್ಕೊಂಡು ಒಂದು ಖುಷಿ ಆ ತಾಯಿಗೆ. ಪ್ರತಿನಿತ್ಯ ಎರಡೆರಡು ಊದುಬತ್ತಿ ಹಚ್ಚೋದು, ಈ ಮಂತ್ರನ ಹೇಳೋದು. ಅಂದರೆ ಇನ್ನು ನನಗೆ ಇದು ಬೇಕು ಅದು ಬೇಕು ಅಂತ ಯಾವತ್ತೂ ಕೇಳಿಲ್ವಂತೆ ಸ್ನೇಹಿತರೆ. ಸುಮ್ಮನೆ ಹಾಗೆ ಆ ಮಂತ್ರನ ಹೇಳೋದು, ಪೂಜೆ ಮಾಡೋದು, ಆ ತಾಯಿ ಯಥಾವತ್ತಾಗಿ ಕೆಲಸ ಮಾಡೋದು. ಈ ರೀತಿ ಬಾಬಾ ಬಂದ ಮೇಲೆ ಅವರ ಮನೆಗೆ
ಹೀಗೆ ಒಂದೊಂದೇ ಬದಲಾವಣೆ ಆಗ್ತಾ ಬಂತು ಅವ್ರ ಮನೆಯಲ್ಲಿ. ಅವ್ರ ಮಗ ತುಂಬ ಸ್ಥಿತಿವಂತನಾಗಿ ಮನೆ ಎಲ್ಲ ಕಟ್ಟಿ ಹೊಸ ಮನೆಗೆ ಹೋಗೋಣ, ನಾವು ಈಗ ತುಂಬ ಹಳೆ ಮನೆಯಲ್ಲಿ ಇದ್ದೀವಿ, ನಡಿಯಮ್ಮ ನಾನು ಇನ್ಮೇಲೆ ನಿನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿದ್ನಂತೆ. ಆಗ ಅಂದರೆ ಅವರ ಮನೆಗೆ ಬಾಬಾರವರನ್ನು ಆ ತಾಯಿ ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ತಗೊಂಡು ಬಂದು ತನ್ನ ಮಗನ ರೀತಿಯಲ್ಲೇ ನೋಡ್ತಾ ಯಾವಾಗಲೂ ಈ ಮಂತ್ರನ ಹೇಳಿ ಆ ತಾಯಿ ತನ್ನ ಕೈಲಾದಷ್ಟು ಸೇವೆಯನ್ನು ಮಾಡಿ ಈ ರೀತಿ ಪ್ರತಿನಿತ್ಯ ಮಾಡುವಾಗ ಒಂದೊಂದೇ ಬದಲಾವಣೆ, ಎಷ್ಟು ಬದಲಾವಣೆ ಆಯಿತು ಅಂದರೆ, ಅವರು ಕೆಲಸ ಮಾಡಿ ಇನ್ನೊಬ್ಬರ ಮನೆಯಲ್ಲಿ ಏನು ಕೊಟ್ಟರೋ ಅದನ್ನು ತಿಂದು ಜೀವನ ಮಾಡ್ತಾ ಇದ್ದವರು ನೂರಾರು ಸಾವಿರಾರು ಜನಕ್ಕೆ ಊಟ ಕೊಡುವ ಮಟ್ಟಕ್ಕೆ ಆ ತಾಯಿ ಮಗ ಇಬ್ಬರೂ ಬೆಳೀತಾ ಬಂದ್ರಂತೆ. ಬಡವ ಬಲ್ಲಿದರಿಗೆ ಎಲ್ರಿಗೂ ಅವರು ಒಳ್ಳೆಯ ಒಂದು ಸೌಕರ್ಯ, ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡುವ ಒಂದು ಸೇವೆಗೆ ಎಷ್ಟೊಂದು ಬದಲಾವಣೆ ನಾವು ಕೂಡ ನೋಡಬಹುದಲ್ವ ಸ್ನೇಹಿತರೆ. ಈ ರೀತಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಈ ಬಾಬಾರವರ ಮಂತ್ರವನ್ನು ನೀವು ಪ್ರತಿನಿತ್ಯ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳಿಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.